Hello guys, very good morning. So ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಗಾಯ್ಸ್. ಇವತ್ತು ಆ್ಯಕ್ಚುಲಿ ವ್ಲಾಗ್ ಸ್ಟಾರ್ಟ್ ಮಾಡ್ತಾರೆ ಟೈಮಿಂಗ್ಸ್ ಬಂದು ಸೊ ಟೆನ್ ತರ್ಟಿಯಿಂದನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸಾರಿ, ಟೆನ್ ಫಾರ್ಟಿ ಫೈವ್ ಆಗಿದೆ ಇವತ್ತು ಬೆಳಗ್ಗೆನೇ. ಇವತ್ತು ಆ್ಯಕ್ಚುಲಿ ಏನಪ್ಪ ಅಂತ ಹೇಳಿದ್ರೆ, ನಾನು ತಿಂಡಿ ಮಾಡ್ಕೊಂಡಿಲ್ಲ ಇವತ್ತು. ರಿತಿಕ್ಷನ್ಗೊಬ್ಳಿಗೆ ರಾಗಿ ದೋಸೆ ಮಾಡಿ ಅವಳನ್ನ ಕಳಿಸಿ, ಸೊ ಒಂದೇ ಸಲ ಅಡುಗೆ ಮಾಡ್ಕೊಂಬಿಟ್ಟಿದ್ದೀನಿ. ಯಾಕಂತ ಹೇಳಿದ್ರೆ ಇವತ್ತು ನಿಮಗೆ ಗೊತ್ತಿದೆ, ನಾಳೆ varamahalakshmi ಹಬ್ಬ ಇರೋದ್ರಿಂದ ಮನೇಲೆಲ್ಲ ತುಂಬ ಕೆಲಸ ಇರುತ್ತೆ ಅಂತ. ಸೊ ಹಾಗಾಗಿ ಇವತ್ತು ಬೆಳಗ್ಗೆನೇ ನಾನು ಆ್ಯಕ್ಚುಲಿ ಒಂದೇ ಸಲ ಅಡುಗೆ ಮಾಡ್ಕೊಂಬಿಟ್ಟಿದ್ದೀನಿ. So welcome back to Lakshmi Lokesh YouTube channel. ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತು ನಮ್ಮ ಮನೇಲಿ ಯಾವ ರೀತಿ varamahalakshmi ಹಬ್ಬ ಆಚರಿಸ್ತಿದ್ದೀನಿ ಅನ್ನೋದನ್ನು ಶೇರ್ ಮಾಡೋಣ ನಿಮ್ಮ ಜೊತೆ ಅಂತ ಅಂದ್ಕೊಂಡಿದ್ದೀನಿ ಗೈಸ್. ಸೊ ನೀವು ಅಂದ್ಕೊಳಂಗೆ ಅಷ್ಟು ನಾನು ತುಂಬ ಜೋರಾಗಿ ಏನೂ ಮಾಡ್ತಾಯಿಲ್ಲ. ಯಾಕಂತ ಹೇಳಿದ್ರೆ ಈಗ ಹೊಸ ಮನೆ ಕಟ್ತಾಯಿದ್ದೀನಿ. ಸೊ ನೆಕ್ಸ್ಟ್ ಇಯರಿಂದ ನಮ್ಮ ಮನೆಯಲ್ಲೇ ಜೋರಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ಸಣ್ಣ ಪಾಪು ಇದೆ. ಆಮೇಲೆ varamahalakshmi ಹಬ್ಬದ ಇನ್ನೊಂದು ಏನಪ್ಪ ವಿಶೇಷತೆ ಅಂದರೆ, ಒಂದು ಸಲ ಮಾಡಿದ್ರೆ ಅದನ್ನು ನಿಲ್ಲಿಸಬಾರ್ದು. ಇವಾಗ ಈ ವರ್ಷ ಮಾಡೋದು, ನೆಕ್ಸ್ಟ್ ಕನ್ಸೀವ್ ಆಗಿದ್ದೀನಿ ಅಂತ ಹೇಳಿ ಈ ನೆಕ್ಸ್ಟ್ ಇಯರ್ ಪೋಸ್ಟ್ಪೋನ್ ಮಾಡೋದು, ಆಮೇಲೆ ಆಚೆ ವರ್ಷ ಅವನಿಗೆ ಒಂದು ದೊಡ್ಡವನಾಗಿ ಮಾಡೋಣ ಅಂತ. ಸೊ ಆ ಥರ ಗ್ಯಾಪ್ ಕೊಟ್ಟು ಮಾಡಬಾರ್ದು varamahalakshmi ಹಬ್ಬನ, ಹಂಗೆ ಮಾಡಲೇಬಾರ್ದು. ಸೊ ಒಂದು ವರ್ಷ ಸ್ಟಾರ್ಟ್ ಮಾಡಿದ್ರೆ ಅದು ಈ ವರ್ಷ ಒಂದು ಸ್ವಲ್ಪ ಸಿಂಪಲ್ಲಾಗಿ ಅದನ್ನು ಹೆಂಗೆ ಮಾಡ್ಕೊಂಡು ಹೋಗ್ತಿರ್ತೀವೋ ಅದನ್ನು ಕಂಪಲ್ಸರಿ ಅದನ್ನು ಮಾಡ್ಕೊಂಡು ಹೋಗಲೇಬೇಕು. ಸೊ ಆಗಲೇ ಲಕ್ಷ್ಮಿ ನೆಲೆಸೋದು ಅನ್ನೋದು ಒಂದು ಎಲ್ಲರೂ ಹೇಳೋದು. ಹಾಗೆ ನಮ್ಮ ಅಮ್ಮನ ಮನೇಲಿ ತುಂಬ ಜೋರಾಗಿ ಮಾಡ್ತಾರೆ ಲಕ್ಷ್ಮಿ ಹಬ್ಬನ. ಸೊ ನಾನೀಗ ಪಾಪುನ ಆ್ಯಕ್ಚುಲಿ ಮಲಗಿಸಿದ್ದೀನಿ, ನೋಡ್ತಾ ಇರ್ಬೋದು ನೀವು. ಋತ್ವಿಕ್ಗೂ ಕೂಡ ಆ್ಯಕ್ಚುಲಿ ತುಂಬ ಹುಷಾರಿಲ್ಲ ಅವನಿಗೆ. ಸೊ ಅವನು ತುಂಬ ಸೇಫಾಗಿ ಮಲ್ಕೊಂಡಿದ್ದಾನೆ. ಅವ್ನು ಅವನ್ನ ಮಲಗಿಸೇ ನಾನು ಏನು ಕೆಲಸ ಆದರೂ ಮಾಡಿ ಮಾಡ್ಲಿಕ್ಕೆ ಆಗೋದು. ಯಾಕಂತ ಹೇಳಿದ್ರೆ ಇಲ್ಲಾಂದರೆ ಹಠ ಮಾಡ್ತಾನೆ. ಆಮೇಲೆ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ವೆದರು ತುಂಬ ಕೋಲ್ಡ್ ಆಗಿರೋದ್ರಿಂದ ಸ್ವಲ್ಪ ಕೋಲ್ಡ್ ಕೂಡ ಆಗಿದೆ. ಸೊ ಇವಾಗ ಇನ್ನೇನು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾ ಯಾಕಂತ ಹೇಳಿದ್ರೆ, ಸೊ ನಾನೇನು ಜೋರಾಗಿ ಲಕ್ಷ್ಮಿ ಹಬ್ಬ ಮಾಡೋದಿಲ್ಲ. ದೇವ್ರ ಮನೆಯೆಲ್ಲ ತೊಳ್ಕೊಂಡು ಮತ್ತು ನಾಳೆ ಶುಕ್ರವಾರ ಆಗಿರೋದ್ರಿಂದ ಕಳಶ ತೆಗಿಯಲ್ಲ, ಇವತ್ತೆಲ್ಲ ಕ್ಲೀನ್ ಮಾಡ್ಕೊಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ದೇವ್ರ ಮನೆ ಕ್ಲೀನ್ ಮಾಡೋಣ. ಇನ್ನೊಂದೇನಪ್ಪ ಅಂತ ಹೇಳಿದ್ರೆ ಗೈಸ್, ನಾನು ಈ ಹಿಂದೆ ವ್ಲಾಗಲ್ಲೂ ಕೂಡ ಶೇರ್ ಮಾಡಿದ್ದೀನಿ. ಸೊ ದಯವಿಟ್ಟು varamahalakshmi ಹಬ್ಬ ಮಾಡೋರು ನನಗೆ ಗೊತ್ತಿರೋ ಹಾಗೆ ನಾನು ಹೇಳ್ತಾ ಇದ್ದೀನಿ. ನಾನು ಹೇಳ್ದಂಗೆ ದುಡ್ಡು ಆಗಿರ್ಬೋದು ಅಥವಾ ದುಡ್ಡಿಂದ ನೋಟ್ ಮಾಡಿ ಹಾಕಿರೋದು, ಅಂದರೆ ಹಾರ ಮಾಡಿ ಹಾಕಿರ್ತಾರೆ ಕೆಲವರು. ಕೆಲವರು ಹಿಂದೆಗಡೆ ಎಲೆಯಲ್ಲೆಲ್ಲ ಹಾಕಿ ಹಾಕಿರ್ತಾರೆ. ಎಲೆ ವೀಳ್ಯದೆಲೆ ಹಾಕೋ ಬದಲು ದುಡ್ಡಲ್ಲೇ ಮಾಡಿ ಹಾಕಿರ್ತಾರೆ. ಸೊ ದಯವಿಟ್ಟು ಯಾರೂ ಆ ಥರ ತಪ್ಪನ್ನ ಮಾಡೋಕ್ಕೆ ಹೋಗಬೇಡಿ. ಯಾಕೆ ಅಂತ ಹೇಳಿದ್ರೆ ಎಲ್ಲರ ಕಣ್ಣು ಒಂದೇ ಥರ ಇರಲ್ಲ.
ಸೊ ನಾನು ಯಾಕೆ ಇವತ್ತು ಕೂಡ ಇದು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಮಗೆ ಗೊತ್ತಿರುತ್ತೆ ನಾವು ಒಂದೊಂದು ರೂಪಾಯಿನೂ ಯಾವ ಥರ ಕಷ್ಟಪಟ್ಟಿರ್ತೀವಿ ಅಂತ. ಸೊ ನಮಗೇನೋ ಒಂದು ಖುಷೀಲಿ ನಾವು ಹಾಕಿರ್ತೀವಿ, ಬಟ್ ನೋಡೋರ್ ಕಣ್ಣು ನಿಜವಾಗ್ಲೂ ಅದೇ ರೀತಿ ಇರಲ್ಲ ಗಾಯ್ಸ್. ಸೊ ಅದು ಇತ್ತೀಚೆಗಂತೂ ತುಂಬ ವಿಡಿಯೋದಲ್ಲೂ ಕೂಡ ಹಾಕ್ತಾ ಇದ್ದಾರೆ, ಮತ್ತು ಜ್ಯೋತಿಷ್ಯದಲ್ಲೂ ಕೂಡ ಹೇಳ್ತಾ ಇದ್ದಾರೆ, ನೀವು ನೋಡ್ತಿರ್ಬೋದು. ಸೊ ದಯವಿಟ್ಟು ಯಾರನ್ನ ದುಡ್ಡನ್ನು ಆಡಂಬರದಕ್ಕೋಸ್ಕರ ತೋರ್ಸೋಕ್ಕೆ ಹೋಗಬೇಡಿ ಅಂತ. ಸೊ ನೀವು ಇಡಲೇಬೇಕು ಅಂತ ಹೇಳಿದ್ರೆ ಲಕ್ಷ್ಮಿ ಹಿಂದೆ ಇಡಿ, ಸೊ ಒಳ್ಳೇದಾಗುತ್ತೆ. ಬೇಕಾದರೆ ಟ್ರೈ ಮಾಡಿ ನೋಡಿ ಗೈಸ್.
ನಾನು ಆಗಲೇ ಹೇಳ್ದಂಗೆ ದೇವ್ರ ಮನೇಲಿ ಆ್ಯಕ್ಚುಲಿ ಕಳಶನ ಶುಕ್ರವಾರ ತೆಗಿಬಾರ್ದು. ಸೊ ತೆಗಿಯೋಕ್ಕೂ ಮುಂಚೆ ಈ ಥರ ಅಲ್ಲಾಡ್ಸೇ ತೆಗಿತೀನಿ ನಾನು. ಸೊ ಇವತ್ತು ಥರ್ಸ್ಡೇ, ಹಂಗಾಗಿ ಇವತ್ತೇ ಎಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಹೇಳಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ದೇವ್ರ ಮನೆ ನಿಮಗೆಲ್ಲ ಗೊತ್ತೇ ಇದೆ. ಸೊ ಎಲ್ಲ ಕ್ಲೀನ್ ಮಾಡೋದಕ್ಕೇ ಒನ್ ಅವರ್ ಬೇಕು ಇವತ್ತೇ. ನಾಳೆ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಸೊ ಬೆಂಗಳೂರಿಗೆ ಹೊರಟಿದ್ದೀನಿ, ಹಾಗಾಗಿ ಎಲ್ಲ ಇವತ್ತೇ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಮಾಡ್ಕೊತಾ ಇದ್ದೀನಿ ಗೈಸ್. ಹಾಗೆ ಕಳ್ಶದ ನೀರು ಕೆಲವರು ಚೆಲ್ತೀರಾ, ಸೊ ಚೆಲ್ಲಬೇಡಿ, ಇದನ್ನು ತುಳಸಿ ಗಿಡಕ್ಕೆ ಹಾಕಬೇಕು. ಸೊ ಬನ್ನಿ, ನಾನು ಹಾಕ್ತೀನಿ, ತುಳಸಿ ಗಿಡಕ್ಕೆ ತೋರಿಸ್ತೀನಿ.
ಸೊ ನಾನು ಕೂಡ ದೇವ್ರ ಮನೇಲಿ ಏನೇ ಕಳ್ಶಕ್ಕೆ ನೀರು ಇಟ್ಟಿರಿದ್ರೂ ಕೂಡ ಅದನ್ನು ತುಳಸಿ ಗಿಡಕ್ಕೆ ಹಾಕ್ತೀನಿ. ಯಾಕಪ್ಪ ಅಂತ ಹೇಳಿದ್ರೆ ಕೆಲವರು ಸಿಂಕಲ್ಲೇ ಚೆಲ್ತಾರೆ, ಕೆಲವರು ಗಿಡಗಳಿಗೆ ಹಾಕ್ತಾರೆ, ಇನ್ನು ಕೆಲವರು ಏನೋ ಅವ್ರ ಅವ್ರಿಗೆ ಅನಿಸ್ದಂಗೆ ಮಾಡ್ತಾಯಿರ್ತಾರೆ. ಸೊ ದಯವಿಟ್ಟು ಯಾರೂ ಆ ಥರ ಮಾಡೋಕ್ಕೆ ಹೋಗಬೇಡಿ. ತುಳಸಿ ಗಿಡನ ಆದಷ್ಟು ತುಳಸಿ ಗಿಡಕ್ಕೇ ಹಾಕಿ, ಸಾರಿ ತುಳಸಿ ನೀರನ್ನ ಅಂತ ಹೇಳಿದೆ, ಕಳ್ಶದ ನೀರನ್ನ. ಸೊ ತುಳಸಿ ಗಿಡಕ್ಕೆ ಹಾಕೋದ್ರಿಂದ ಅಥವಾ ಯಾವುದೇ ಹೂವಿನ ಗಿಡಕ್ಕೆ ಹಾಕಿದ್ರೂ ನಡೆಯುತ್ತೆ. ಇನ್ನು ದೇವ್ರ ಮನೇಲಿ ಎಲ್ಲ ಪೂಜೆ ಸಾಮಾನು ನಾನು ಸಿಂಕಲ್ಲೇ ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ಇಟ್ಬಿಟ್ಟು ಅಲ್ಲೇ ತೊಳ್ಕೊಬಿಡ್ತೀನಿ. ಪಾಪುನ ಮಲಗಿರ್ತಾನಲ್ಲ, ಹಾಗಾಗಿ ಇನ್ನು ಬೇರೆ ಕಡೆ ಎಲ್ಲ ಸೌಂಡ್ ಆದರೆ ಅವ್ನು ಎದ್ಬಿಡ್ತಾನೆ, ಮತ್ತು ನಾನು ಇಲ್ಲ ಅಂದರೆ ಅವನೊಂದು ಐದು ನಿಮಿಷನೂ ಕೂಡ ಇರಲ್ಲ. ಸೊ ಅಳ್ತಾ ಇರ್ತಾನೆ. ಹಾಗಾಗಿ ಮನೇಲೇ ಸಿಂಕಲ್ಲೇ ಎಲ್ಲ ತೊಳ್ಕೊಂಡು ಈ ಥರ ಒಂದು ಕಡೆ ತೊಗೊಂಡು ಬಂದು ಕುತ್ಕೊಂಡು ಮಾಡ್ತೀನಿ. ಕಾಲು ನೋವು ಜಾಸ್ತಿನೂ ಕೂಡ ಬರುತ್ತಲ್ಲ, ಹಾಗಾಗಿ ಇನ್ನು ಫಸ್ಟು ಕಾಟನ್ ಬಟ್ಟೆ ತೊಗೊಂಡು ಎಲ್ಲ ಒರೆಸ್ಕೊಬಿಡ್ತೀನಿ ನಾನು. ಯಾಕಪ್ಪ ಅಂತ ಹೇಳಿದ್ರೆ ತೊಳೆದಿಟ್ಟಿರ್ತೀವಲ್ವ, ಸೊ ಅದು ಕರೆ ಆಗಿಬಿಡುತ್ತೆ ಅಂಥೇಳಿ ಫಸ್ಟು ಕಲ್ಶದ ಚೊಂಬನ್ನ ಮತ್ತು ಕಲ್ಶದ ತಟ್ಟೆಗೆ ಅಕ್ಕಿ ಹಾಕಿಟ್ಬಿಟ್ಟು ಇನ್ನು ಪ್ರತಿಯೊಂದು ಕೂಡ ದೇವ್ರದ್ದೇ ಒಂದು ಕಾಟನ್ ಬಟ್ಟೆ ಇಟ್ಟಿರ್ತೀನಿ. ಅದರಲ್ಲಿ ಎಲ್ಲ ಒಂದೊಂದೇ ಈ ರೀತಿ ಒರೆಸ್ಕೊಂಡು ಎತ್ತಿಟ್ಕೊಂಡ್ಬಿಡ್ತೀನಿ. ಒರೆಸಾದ್ಮೇಲೆ ಮತ್ತು ಅದಕ್ಕೆ ನಾನು ಅರಿಶಿನ ಕುಂಕುಮ ಎಲ್ಲ ಇಡ್ತೀನಿ. ನಾನು ಆ್ಯಕ್ಚುಲಿ ಅರಿಶಿಣನ ಫಸ್ಟೇ ಕಲಸಿ ಒಂದು ತಟ್ಟೆಯಲ್ಲಿ ಇಟ್ಕೊಂಡಿರ್ತೀನಿ, ಅದಕ್ಕೆ ಮೇಲ್ಗಡೆ ಕುಂಕುಮ ಇಡ್ತೀನಿ ಅಷ್ಟೇ. ಸೊ ನೀವು ನೋಡ್ತಿರ್ಬೋದು, ಮುಖವಾಡಕ್ಕೆಲ್ಲ ನಾವು ಯಾವಾಗಲೂ ಅರಿಶಿಣನೇ ಹಾಕ್ತೀನಿ. ಹಾಗೆ ನಾಳೆ varamahalakshmi ಹಬ್ಬ ಆಗಿರೋದ್ರಿಂದ ಸೊ ಮುಖವಾಡಕ್ಕೂ ಒಂದು ಅರ್ಶಿಣದ ಕೊಂಬು ಕೂಡ ಕಟ್ಟಿದ್ದೀನಿ ನಾನು, ಯಾಕೆಂದರೆ ತಾಳಿ ಅಂತ ಹೇಳಿ. ಇನ್ನು ಪೂಜೆ ಏನೋ ನೀವು ಅಂದ್ಕೊಂಡಂಗೆ ಅಷ್ಟು ಗ್ರ್ಯಾಂಡಾಗಿ ಏನೂ ಮಾಡೋದಿಲ್ಲ. ಸೊ ಎಲ್ಲ ಈ ಥರ ಫೈನಲಿ ಒರೆಸ್ಕೊಂಡಾದಮೇಲೆ ಇನ್ನು ದೇವ್ರ ಮನೇಲೂ ಕೂಡ ಒಂದೊಂದೇ ತೊಗೊಂಡೋಗಿ ಇಟ್ಬಿಡ್ತೀನಿ. ನಾಳೆ ಶುಕ್ರವಾರ ಅಲ್ವಾ, ನಾನು ಆಗಲೇ ಹೇಳ್ದಂಗೆ ತೆಗಿಯೋದಿಲ್ಲ. ಇನ್ನು ಸಂತೆಗೂ ಕೂಡ ಹೋಗಿ ಬಂದ ಮೇಲೇ.
ದೇವ್ರಿಗೆ ಕಳಶಕ್ಕೆ ಕಾಯಿ ಮತ್ತು ವೀಳ್ಯದೆಲೆ ಎಲ್ಲ ಇಡಬೇಕು. ನೋಡಬೇಕು, ಆದಷ್ಟು ನಾನು ಮಾವಿನ ಎಲೆನೇ ಇಡ್ತೀನಿ, ಯಾಕಂತ ಹೇಳಿದ್ರೆ ಜಾಸ್ತಿ ದಿನ ಇರುತ್ತೆ, ಕರ್ಗೋಗಲ್ಲ ಅಂಥೇಳಿ. ಇನ್ನು ಪೂಜೆ ಸಾಮಾನೆಲ್ಲ ಇಟ್ಬಿಟ್ಟು ಇನ್ನು ದೇವ್ರ ಮನೇಲಿ ನೆಲ ಕೂಡ ಎಲ್ಲ ಸೋಪ್ ಹಾಕಿ ತೊಳೆದು ಒರೆಸಿ ಎತ್ತಿಟ್ಕೊಬಿಟ್ಟಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ನಾಳೆ ಬೆಂಗಳೂರಿಗೆ ಹೋಗೋದ್ರಿಂದ ಎಲ್ಲ ಬೆಳಗ್ಗೆ ಮಾಡೋದಕ್ಕಾಗಲ್ಲ ಅಂಥೇಳಿ ಈಗಲೇ ರೆಡಿ ಮಾಡಿ ಇಟ್ಟಿದ್ದೀನಿ. ಸೊ ನೋಡಿದ್ರಲ್ಲ, ಫೈನಲಿ ದೇವ್ರ ಮನೆ ಈ ಥರ ರೆಡಿಯಾಗಿದೆ.
ನೋಡಿದ್ರಲ್ಲ ಗೈಸ್, ಆ್ಯಕ್ಚುಲಿ ಇಷ್ಟೊತ್ತಾಯಿತು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡೋಷ್ಟರಲ್ಲಿ. ನಾನು ಬಂದಿದ್ದು ಆ್ಯಕ್ಚುಲಿ ಟೆನ್ ಫಾರ್ಟಿ ಫೈವ್ಗೆ ಮನೆಗೆ ಬಂದಿದ್ದೀನಿ, ಬಟ್ ಈಗ ಟ್ವೆಲ್ ಓ ಕ್ಲಾಕ್ ಆಗಿಬಿಟ್ಟಿದೆ. ಇನ್ನು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೀನಿ, ಬಟ್ ಕಳಶ ರೆಡಿ ಮಾಡಿ ಇಟ್ಟಿಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಇವತ್ತು ಗುರುವಾರ, ಸೊ gandci Sant ಇದೆ. ಸಂತೆಗೆ ಹೋಗಿ ಸ್ವಲ್ಪ ಮನೆಗೆ ಬೇಕಾಗಿರೋದು ಮತ್ತು ಅಂಗಡಿಗೆ ಬೇಕಾಗಿರೋದು ಎಲ್ಲ ಸ್ವಲ್ಪ ಸಾಮಾನು ತೊಗೊಂಬರ್ಬೇಕು. ಇನ್ನು ಅಲ್ಲಿಂದನೇ ಸ್ವಲ್ಪ ವೀಳ್ಯದೆಲೆ ಹೂವು ಎಲ್ಲ ತೊಗೊಂಡು ಬಂದರೆ ಸೊ ಕಳ್ಶಕ್ಕೆ ಇಡೋದಕ್ಕೂ ಸರಿ ಹೋಗುತ್ತೆ. ಹಾಗಾಗಿ ಕಳ್ಶಕ್ಕೆ ಎಲೆ ಒಂದು ತರೋದಕ್ಕೆ ಈಗ ಯಾಕೆ ಹೋಗೋಕ್ಕಾಗಲ್ಲ ಅಂಥೇಳಿ ಒಟ್ಟಿಗೆ ಹೆಂಗಿದ್ರು ಈಗ ಪಾಪುಗೆ ಎದ್ದ ಮೇಲೆ ಅವ್ನಿಗೆ ಊಟ ಮಾಡಿಸಿ ಸಂತೆಗೆ ಹೋಗಬೇಕು. ಸಂತೆಗೆ ಹೋಗಿ ಬಂದು ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಗಾಯ್ಸ್.
ಇನ್ನು ಮನೆಗೆ ಬೇಕಾಗಿರೋ ತರಕಾರಿ ಏನೇನು ಬೇಕೋ ಅವರೆಕಾಯಿ ಕೂಡ ಇತ್ತು. ಸೊ ತರಕಾರಿ ಎಲ್ಲ ತೊಗೊಂಡು ಋತ್ವಿಕ್ ನೋಡಿ ಅವ್ರ ಅಪ್ಪನ ಜೊತೆ ಎಷ್ಟು ಚೆನ್ನಾಗಿ ಆಟ ಆಡ್ಕೊಂಡು ಕೂತಿದ್ದಾನೆ. ಇನ್ನು ಅಂಕಲ್ ಆ್ಯಕ್ಚುಲಿ ನನ್ನ ಟೀಸ್ ಮಾಡ್ತಾಯಿದ್ರು. ಸೊ ಪಾಪುನ ಕೂಡ ಇಟ್ಕೊಂಡು ಅವನು ಒಂದು ಸ್ವಲ್ಪ ಹೊತ್ತು ಅವನಿಗೂ ಫ್ರೀಯಾಗಿ ಅಲ್ಲೇ ಬಿಟ್ವಿ, ಆಟ ಆಡ್ಕೊಂಡಿರಲಿ ಅಂತ ಹೇಳಿ. ಅಂಕಲ್ ಕೊಡ್ತಾಯಿದ್ರು ಐಟಮ್ ಯಾವ್ದ್ಯಾವ್ದು ಬೇಕು ಅಂಥೇಳಿ. ಅವನು ಒಂದೊಂದೇ ಬ್ಯಾಗ್ ಕೂಡ ಹಾಕ್ಕೊತಾ ಇದ್ದ. ಅವರಪ್ಪ ಇಲ್ಲ ಹಾಕು ಅಂಥೇಳಿ ಹೇಳ್ತಾಯಿದ್ರು, ಮಾಡ್ತಾಯಿದ್ರು. ಸಂತೆ ಕೂಡ ಏನು ಅಷ್ಟು ರಶ್ ಇರಲಿಲ್ಲ, ನೀವು ನೋಡ್ತಿರ್ಬೋದು. ಸೊ ನೋಡಿದ್ರಲ್ಲ ಯಾವ ರೀತಿ ಸಂತೆ ಆಯಿತು ಅಂತ.
ಸೊ ನೋಡಿದ್ರಲ್ಲ ಗೈಸ್, ಸಂತೆಲೂ ಕೂಡ ಏನೇನು ತೊಗೊಂಡೆ ಅಂತ. ಋತ್ವಿಕ್ನ ಇಟ್ಕೊಂಡು ಆ್ಯಕ್ಚುಲಿ ಸ್ವಲ್ಪ ಶಾಪಿಂಗ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಅದರಲ್ಲೂ ಅವರಪ್ಪ ಇರೋದ್ರಿಂದ ಸ್ವಲ್ಪ ಅವನ್ನ ನೋಡ್ಕೊತಾ ಇರ್ತಾರೆ. ನನಗೆ ನನಗೆ ಏನು ಬೇಕೋ ಅದು ನಾನು ತೊಗೊಳ್ತಾ ಇರ್ತೀನಿ. ಇನ್ನು ಅಲ್ಲಿ ತರಕಾರಿ ತೊಗೋಬೇಕಾದ್ರೂ ಅಷ್ಟೇ, ಮತ್ತು ಚಾಕ್ಲೇಟ್ಸ್ ತೊಗೋಬೇಕಾದ್ರೂ ಅಷ್ಟೇ, ಅಲ್ಲೆಲ್ಲ ಮಕ್ಕಳಂದರೆ ತುಂಬ ಇಷ್ಟ ಅಲ್ವಾ. ಸೊ ಯಾರಿಗಿಷ್ಟ ಇಲ್ಲ ಹೇಳಿ ಮಕ್ಕಳಂದರೆ. ಅಲ್ಲಂತೂ ಅಂಕಲ್ಜಿರ ಜೊತೆ ಅಂತೂ ಅವನು ತುಂಬ ಚೆನ್ನಾಗಿ ಆಟ ಆಡ್ಕೊಂಡಿದ್ದ. ಅವರೆಲ್ಲ ಇವನ್ನ ಆ್ಯಕ್ಚುಲಿ ಟೀಸ್ ಮಾಡ್ತಾಯಿದ್ರು. <laughs> ನನಗೆ ಫುಲ್ಲು ವೀಡಿಯೋಸು ಕೂಡ ಕ್ಯಾಪ್ಚರ್ ಮಾಡೋಕ್ಕಾಗ್ತಿರ್ಲಿಲ್ಲ. ಯಾಕೆಂತ ಹೇಳಿದ್ರೆ ಅಂಕಲಲ್ಲಿ ಬೇಡ, ಪಾಪು ಇರುತ್ತೆ, ದೃಷ್ಟಿ ಆಗುತ್ತೆ, ಬೇಡ ಅಂತ ಹೇಳ್ತಾಯಿದ್ರು. ಇನ್ನು ಸರಿ ಬಿಡು ಅಂತ ಹೇಳಿ ನಾನು ಕೂಡ ಸುಮ್ಮನಾದೆ. ಅಷ್ಟು ಚೆನ್ನಾಗಿ ಆಟ ಆಡ್ಕೊಂಡು ಬಂದ, ಹೆಂಗೆ ಬರ್ತಾನೋ ಅಂದ್ಕೊಂಡೆ. ವೆದರು ಕೂಡ ಸ್ವಲ್ಪ ಕೋಲ್ಡ್ ಆಗಿರೋದ್ರಿಂದ ಅವನು ಕೂಡ ಸ್ವಲ್ಪ ಕಂಫರ್ಟಬಲ್ ಆಗಿತ್ತು. ಇನ್ನು ಬಿಸಿಲುಗಾಲದಲ್ಲೆಲ್ಲ ಆದರೆ ಅವನಿಗೂ ಕೂಡ ಸ್ವಲ್ಪ ಕಷ್ಟ ಆಗಿಬಿಡ್ತಾಯಿತ್ತು. ಈಗ ತಣ್ಣಗಿದೆಯಲ್ಲ, ಹಾಗಾಗಿ ಚೆನ್ನಾಗೇ ಇದ್ದ. ಸೊ ಅಂಗಡಿಗೆ ಬೇಕಾಗಿರೋದು ಕೂಡ ಸ್ವಲ್ಪ ಅಂಗಡೀಲಿ ಚಾಕ್ಲೇಟ್ಸು ಅದು ಇದು ಎಲ್ಲ ಖಾಲಿ ಆಗಿತ್ತು.
ಯಾವಾಗಲೂ ಹೋಗೋಕ್ಕಾಗಲ್ಲ, ಹಿಂಗೆ ಸಂತೇಲಿ ಹೋದಾಗ ನಾನು ಅಲ್ಲೇ ಹೋಲ್ಸೇಲಲ್ಲಿ ತೊಗೊಂಬಂದ್ಬಿಡ್ತೀನಿ. ಇಲ್ಲೆಲ್ಲ ಸ್ವಲ್ಪ ಸಿಗುತ್ತೆ, ಬಟ್ ಅಲ್ಲಿಗೂ ಇಲ್ಲಿಗೂ ಒಂದು ten to twenty rupees difference ಇರುತ್ತೆ. ಸೊ ಹಾಗಾಗಿ ನಾನು ಆಲ್ಮೋಸ್ಟ್ ಚಾಕ್ಲೇಟ್ಸ್ ಎಲ್ಲ ಸಂತೆಲೇ ತೊಗೊಂಡು ಬಂದುಬಿಡ್ತೀನಿ. ನೋಡಿದ್ರಲ್ಲ ಇವತ್ತಿನ ದಿನ ಹೆಂಗಿತ್ತು ಅಂತ. So already three o'clock ಆಗಿಬಿಟ್ಟಿದೆ. ಸೊ ಫುಲ್ಲು ಟಯರ್ಡ್ ಕೂಡ ಆಗಿದ್ದೀನಿ. ನೀವು ಅಂದ್ಕೊಂಡಂಗೆ ನಮ್ಮ ಮನೇಲೇನು varamahalakshmi ಹಬ್ಬ ತುಂಬ ಜೋರಾಗಿ ಏನು ನಾನು ಮಾಡ್ತಿಲ್ಲ. ಹಾಗೇ ನಾಳೆ ನಾನು ಆ್ಯಕ್ಚುಲಿ ಬೆಂಗಳೂರಿಗೆ ಕೂಡ ಹೋಗ್ತಾಯಿದ್ದೀನಿ. ಸೊ ಯಾಕೆ ಏನು ಅಂತ ತಿಳಿಸ್ತೀನಿ. ಸೊ ಇವತ್ತು ವ್ಲಾಗ್ ಇಲ್ಲಿಗೆ ಸ್ಟಾಪ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. Thank you. ಹಾಗೆ ಎಲ್ಲರೂ ಸಪೋರ್ಟ್ ಮಾಡ್ತಾಯಿರಿ ಇದೇ ರೀತಿ ಅಂತ ಕೇಳ್ಕೊತೀನಿ. ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ, ಲಕ್ಷ್ಮಿ ಎಲ್ರಿಗೂ ಆಯುಷು ಆರೋಗ್ಯ ಕೊಟ್ಟು ಕಾಪಾಡಲಿ. ಹಾಗೆ ಎಲ್ಲರ ಮನೇಲೂ ಕೂಡ ಲಕ್ಷ್ಮಿ ನೆಲೆಸ್ಲಿ. varamahalakshmi ಹಬ್ಬ ಎಲ್ಲರ ಮನೇಲೂ ಚೆನ್ನಾಗಾಗಲಿ, ಎಲ್ರಿಗೂ ಖುಷಿ ಖುಷಿಯಾಗಿರಲಿ. ಸೊ ಎಲ್ರಿಗೂ ಶಾಂತಿ ನೆಮ್ಮದಿ ಸದಾ ಇರಲಿ ಅಂತ ನಾನು ಕೂಡ ಕೇಳ್ಕೊತೀನಿ. Thank you.